ಆತ್ಮೇರೆ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ ನೂರ ಹದಿನಾಲ್ಕನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ತರುಣಿ ತನ್ನೊಡವೆಗಳ ತಳೆಯುತ್ತಾ ತೆಗೆಯುತ್ತಾ ಪರಿಕಿಸುತ್ತೆ ಮುಕುರದಲ್ಲಿ ಸೊಗಸುಗಳ ಪರಿಯ ಮರೆತೆಲ್ಲವನು ವಿಲಸಿಪಂತೆ ತಾಂ ವಿಶ್ವದಲ್ಲಿ ಮೆರೆಯುವನು ಪರಬೊಮ್ಮ ಮಂಕುತಿಮ್ಮ. ತರುಣಿ ತನ್ನ ಒಡವೆಗಳ ತಳೆಯುತ್ತಾ ತೆಗೆಯುತ್ತಾ ಪರಿಕಿಸುತ್ತೆ ಮುಕುರದಲ್ಲಿ ಸೊಗಸುಗಳ ಪರಿಯ ಮರೆತ ಎಲ್ಲವನು ವಿಲಸಿಪಂತೆ ತಾಂ ವಿಶ್ವದಲ್ಲಿ ಮೆರೆಯುವನು ಪರಬೊಮ್ಮ ಮಂಕುತಿಮ್ಮ. ತರುಣಿ ಅಂದರೆ ಯುವತಿ, ತಳೆಯುತ್ತಾ ಅಂದರೆ ಧರಿಸುತ್ತಾ, ಪರಿಕಿಸುತ್ತೆ ಅಂದರೆ ಪರೀಕ್ಷಿಸುತ್ತಾ, ಮುಕುರದಲ್ಲಿ ಅಂದರೆ ಕನ್ನಡಿಯಲ್ಲಿ, ಸೊಗಸುಗಳ ಅಂದರೆ ಅಂದಚಂದಗಳ, ಪರಿಯ ಅಂದರೆ ವಿಧಗಳನ್ನು, ವಿಲಸಿಪಂತೆ ಅಂದರೆ ವಿಲಾಸದಿಂದ, ಆನಂದದಿಂದ, ಪರಬೊಮ್ಮ ಅಂದರೆ ಪರಬ್ರಹ್ಮ. ಒಬ್ಬ ಯುವತಿ ತನ್ನ ಒಡವೆಗಳನ್ನು ಹಾಕ್ಕೊಳ್ತಾ ತೆಗಿತಾ ಹಾಕ್ಕೊಳ್ತಾ ತೆಗಿತಾ ಕನ್ನಡಿಯಲ್ಲಿ ತನ್ನ ಅಂದಚಂದವನ್ನು ನೋಡಿಕೊಳ್ತಾ ಯಾವ ರೀತಿ ಮೈ ಮರೆಯುತ್ತಾಳೋ ಹಾಗೆ ತಾನೇ ಸೃಷ್ಟಿಸಿದ ಈ ಜಗತ್ತಿನಲ್ಲಿ ಬೇರೆ ಬೇರೆ ದೇಹಗಳನ್ನು ಧರಿಸಿ ಅದರಲ್ಲಿ ಸಿಗುವ ಅನೇಕ ಭಾವನೆಗಳನ್ನು ಆನಂದದಿಂದ ಅನುಭವಿಸ್ತಾ ಆ ಪರಬ್ರಹ್ಮ ಕೂಡ ಮೈ ಮರಿತಾನೆ ಅಂತ ಹೇಳ್ತಾ ಇದ್ದಾರೆ ನಮ್ಮ ಮಾನ್ಯ ಗುಂಡಪ್ಪನವರು. ಸಾಮಾನ್ಯವಾಗಿ ತಿಳುವಳಿಕೆ ಏನಪ್ಪಾ ಅಂತಂದರೆ ಎಲ್ಲ ಪ್ರಾಣಿಗಳು ಹುಡ್ತವೆ, ಕೆಲ ಕಾಲ ಬದುಕಿ ಸಾಯ್ತವೆ ಅಂತ. ಆದರೆ ವಾಸ್ತವಿಕತೆಯೇ ಬೇರೆ. ಹುಟ್ಟು ಸಾವು ಅನ್ನೋದು ಕೇವಲ ನಮ್ಮ ಪರಿಭಾಷೆ ಅನಿಸ್ತದೆ. ಇದನ್ನು ರೂಪಾಂತರ ಅನ್ನೋದೇ ಹೆಚ್ಚು ಸೂಕ್ತ. ಬೇರೆ ಬೇರೆ ಮೂಲಗಳಿಂದ ಬಂದ ದೇಹ, ಮನಸ್ಸು, ಬುದ್ಧಿ, ಆತ್ಮಗಳು ಒಂದಾದಾಗ ಒಂದು ಪ್ರಾಣಿಯ ಆವಿರ್ಭಾವ. ಇದು ಗಿಡಮರಗಳಿಗೂ ಕೂಡ ಅನ್ವಯಿಸ್ತದೆ. ಆ ಎಲ್ಲ ಮೂಲಗಳಿಗೂ ಮೂಲ ಒಂದೇ. ಹಾಗಾಗಿ ಒಂದೇ ಬೃಹತ್ ಚೇತನ ತನ್ನ ಮೂಲದಲ್ಲಿ ಇದ್ಕೊಂಡು ತಾನು ಬೇರೆ ಬೇರೆ ರೂಪಗಳಿಗೆ ಹೊಂದುವ ಹೊಂದುವಂತೆ ತನ್ನನ್ನು ತಾನು ತನ್ನ ಮೂಲಗುಣವನ್ನು ಬಿಡದೆ ಬದಲಾಯಿಸಿಕೊಳ್ತಾ ರೂಪಾಂತರಗೊಳ್ತಾ ಎಲ್ಲ ರೂಪಗಳಲ್ಲೂ ತಾನಿದ್ಕೊಂಡು ಎಲ್ಲ ರೂಪಗಳಲ್ಲಿ ಆಗಬಹುದಾದ ಅನುಭವ, ಆನಂದ ಮುಂತಾದ ಎಲ್ಲ ಭಾವಗಳನ್ನು ಅನುಭವಿಸ್ತಾ ಆನಂದದಿಂದ ತನ್ಮಯವಾಗಿದೆ.
ಇದನ್ನ ಅರ್ಥ ಮಾಡಿಕೊಳ್ಳದ ನಾವು, ನಾನು ಸುಖವಾಗಿದ್ದೇನೆ, ನನಗೆ ದುಃಖ ಆಗಿದೆ, ನನಗೆ ನೋವಾಗ್ತದೆ ಅಂತ ಹೇಳ್ತಾ ಪ್ರಾಕೃತ ಭಾವದಿಂದ ಮಾತಾಡ್ತೇವೆ ಸ್ನೇಹಿತರೆ. ಸ ಏಕಾಕಿ ನ ರಮತ, ಅವನು ಒಬ್ಬನೇ ಇದ್ದ, ಬೇಜಾರಾಯಿತೋ ಏನೋ, ಅದಕ್ಕೆ ಈ ಜಗತ್ತನ್ನು ಸೃಷ್ಟಿಸಿದ. ತನ್ನ ಶಕ್ತಿಯಿಂದಲೇ ಇದನ್ನು ಸೃಷ್ಟಿ ಮಾಡ್ದ. ಈ ಜಗತ್ತಿನಲ್ಲಿರುವ ಎಲ್ಲದರಲ್ಲೂ ಚೇತನಾ ಸ್ವರೂಪದಲ್ಲಿ ಸೇರಿ ಆಯಾಯ ವಸ್ತುಗಳನ್ನು ಅನುಭವಿಸ್ತಾ ಆನಂದದಿಂದ ಇದ್ದಾನೆ. ಎಲ್ಲವೂ ಅವನಿಂದಲೇ, ಎಲ್ಲವೂ ಅವನೇ, ಎಲ್ಲವೂ ಅವನಿಗಾಗಿಯೇ ಅಂತ ನಾವು ಯೋಚಿಸಿದಾಗ ನಾವು ಕೂಡ ಅವನ ಆ ಬೃಹತ್ ರೂಪದ ಒಂದು ಅಂಶ ಅಂತ ಅಂದುಕೊಂಡಾಗ ವಸ್ತು, ವ್ಯಕ್ತಿ, ವಿಷಯ ಸಂಬಂಧವಾದ ಭಾವನೆಗಳು ನಶಿಸಿ ಅವುಗಳ ಬಗ್ಗೆ ಒಂದು ನಿರ್ಲಿಪ್ತತೆ ಬೆಳೆದಾಗ ಮಾತ್ರ ಮನಸ್ಸು ನಿರ್ಮಲವಾಗಿ ಆನಂದವಾಗಿರಬಹುದು ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ. ತರುಣಿ ತನ್ನೊಡವೆಗಳ ತಳೆಯುತ್ತ ತೆಗೆಯುತ್ತ ಪರೇಕೆಸುತೆ ಮುಕುರದಲ್ಲಿ ಸೊಗಸುಗಳ ಪರಿಯ ಮರೆತ ಎಲ್ಲವನು. ತರುಣಿ ತನ್ನೊಡವೆಗಳ ತಳೆಯುತ್ತ ತೆಗೆಯುತ್ತ ಪರೇಕೆಸುತೆ ಮುಕುರದಲ್ಲಿ ಸೊಗಸುಗಳ ಪರಿಯ ಮರೆತ ಎಲ್ಲವನು. ವಿಲಸಿಪಂತೆ ತಾಂ ವಿಶ್ವದಲ್ಲಿ ಮೆರೆಯುವನು ಪರಬೊಮ್ಮ ಮಂಕುತಿಮ್ಮ. ವಿಲಸಿಪಂತೆ ತಾಂ ವಿಶ್ವದಲ್ಲಿ ಮೆರೆಯುವನು ಪರಬೊಮ್ಮ ಮಂಕುತಿಮ್ಮ. ಮಂಕುತಿಮ್ಮ ಮಂಕುತಿಮ್ಮ. ತರುಣಿ ತನ್ನೊಡವೆಗಳ ತಳೆಯುತ್ತ ತೆಗೆಯುತ್ತ ಪರೇಕೆಸುತೆ ಮುಕುರದಲ್ಲಿ ಸೊಗಸುಗಳ ಪರಿಯ ಮರೆತ ಎಲ್ಲವನು. ತರುಣಿ ತನ್ನೊಡವೆಗಳ ತಳೆಯುತ್ತ ತೆಗೆಯುತ್ತ ಪರೇಕೆಸುತೆ ಮುಕುರದಲ್ಲಿ ಸೊಗಸುಗಳ ಪರಿಯ ಮರೆತ ಎಲ್ಲವನು. ವಿಲಸಿಪಂತೆ ತಾಂ ವಿಶ್ವದಲ್ಲಿ ಮೆರೆಯುವನು ವಿಲಸಿಪಂತೆ ತಾಂ ವಿಶ್ವದಲ್ಲಿ ಮೆರೆಯುವನು ಪರಬೊಮ್ಮ ಮಂಕುತಿಮ್ಮ.
ಮಂಕುತಿಮ್ಮ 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 ಮಂಕುತಿಮ್ಮ. ಧನ್ಯವಾದಗಳು. ನಮಸ್ಕಾರ.